ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to the channel Anu vlog in Kannada. Yes, ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ನ ಶಿವರಾತ್ರಿ ಹಬ್ಬದ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಸೊ ಕೆಂಗೇರಿ ಉಪನಗರದಲ್ಲಿ ಗಣೇಶ ಫೀಲ್ಡ್ ಗ್ರೌಂಡಲ್ಲಿ ತುಂಬ ಚೆನ್ನಾಗಿ ಶಿವರಾತ್ರಿ ಹಬ್ಬನ ಆಚರಣೆ ಮಾಡಿದರು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಶಿವ ಪಾರ್ವತಿ ಹಾಗೆ ಷಣ್ಮುಖ ಗಣಪತಿ ಮೂರು ಜನನೂ ನಿಂತಿದ್ದಾರೆ. ನಾನು ಗ ಷಣ್ಮುಖನಿಗೆ ರೇಗಿಸ್ತಾ ಇದ್ದೆ, ಕಾಲು ನೋವ್ತಿದ್ರೆ ಚೇರ್ ಕೊಡ್ಲೇನಪ್ಪ, ಚೇರಲ್ಲಿ ಕುತ್ಕೊಳ್ಳೋ ಅಂತ ಹೇಳ್ತಾ ಇದ್ದೆ. ಬಟ್ ಆ ರೀತಿ ಅಲಂಕಾರ ಮಾಡಿಕೊಂಡು ಸುಮಾರು ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನಿಂತ್ಕೊಳ್ಳೋದು ಅಂದರೆ ಸಾಮಾನ್ಯದ ವಿಷಯ ಅಲ್ಲ ಸ್ನೇಹಿತರೆ ನಿಜವಾಗ್ಲೂ. ಹಾಗೆ ನಿಮ್ಮನೇಲಿ ಈ ಬಾರಿ ಶಿವರಾತ್ರಿ ಹಬ್ಬನ ಹೇಗೆ ಆಚರಣೆ ಮಾಡಿದ್ರಿ?
ಕಾಶಿಯಿಂದ ಪೂಜೆ ಮಾಡಿಸ್ಕೊಂಡ್ ಬಂದಿರೋದು ಮರಿಬೇಡಿ.
ಗಣೇಶ ಗ್ರೌಂಡಲ್ಲಿ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಶಿವರಾತ್ರಿ ಹಬ್ಬನ ಆಚರಣೆ ಮಾಡಲಾಗಿತ್ತು. ಸುಮಾರು ಜನ ಭಕ್ತಾದಿಗಳಿಗೆ ಫ್ರೀ ಎಂಟ್ರೆನ್ಸ್ ಇತ್ತು, ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಮಧ್ಯಾಹ್ನದೊತ್ತು ಒಬ್ಬಟ್ಟು ಊಟ ಕೂಡ ಆರ್ಗನೈಸ್ ಮಾಡಿದ್ರಂತೆ. ಹಾಗೆ ಕಾಶಿಯಿಂದ ಪೂಜೆ ಮಾಡಿಸ್ಕೊಂಡು ತೀರ್ಥ ತಂದು ಇಲ್ಲಿ ಎಲ್ಲರಿಗೂ ವಿನಿಯೋಗ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ. ಸುಮಾರು ಜನ ನಮ್ಮ ಸ್ಟಾಫ್ಗಳು ಸಿಕ್ಕಿದ್ರು, ಅಂದರೆ ಮುಂಚೆ ಎಲ್ಲ ಪ್ರೀವಿಯಸ್ಲಿ ವರ್ಕ್ ಮಾಡ್ತಿದ್ದವರು, ಹಾಗೆ ಬಿಟ್ಟು ಹೋಗಿರೋ ಅಂಥವ್ರು ಕೂಡ ಸಿಕ್ಕಿದ್ರು. ತುಂಬ ಚೆನ್ನಾಗಿ ದೇವರ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು ಅಲಂಕಾರ. ನೋಡ್ತಾ ಇರ್ಬೋದು, ಎಲ್ಲೆಲ್ಲ ಕ್ಷೇತ್ರಗಳಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡಿದಾರೋ ಆ ಎಲ್ಲ ಕ್ಷೇತ್ರದ ಶಿವಲಿಂಗಗಳನ್ನು ಇಲ್ಲಿ ಅದೇ ರೀತಿ ಆ ಆ ಕ್ಷೇತ್ರದ ಹೆಸರನ್ನು ಬರೆದು ಶಿವಲಿಂಗಗಳನ್ನು ಇಟ್ಟಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನೋಡಲಿಕ್ಕೆ. ನೋಡಿ, ನಾನು ಸಚ್ಚು ಒಂದು ಕಡೆ, ಸುನಿ ದೀಕ್ಷಾ ಒಂದು ಕಡೆ ಆಗೋದ್ವಿ. ಸೊ ನನ್ನನ್ನು ಸಚ್ಚುನ ಡ್ರಾಪ್ ಮಾಡಿಬಿಟ್ಟು ದೀಕ್ಷನ ಕರ್ಕೊಂಡು ಬರ್ತೀನಿ ಅಂತ ಹೋದರು. ಅಷ್ಟರಲ್ಲಿ ನಾವು ಬಂದುಬಿಟ್ಟಿದ್ವಿ. ಸೊ ಹಿಂಗಾಗಿ ಮಿಸ್ ಆಯಿತು. ಬಟ್ ಇಲ್ಲಿ ಅಲಂಕಾರ ನೋಡಿ ಏನು ಚೆನ್ನಾಗಿ ಮಾಡಿದ್ದಾರೆ. ಬೆಟ್ಟ ಗುಡ್ಡೆ ಕಲ್ಲು ಆ ಥರ ಎಲ್ಲ ಥೀಮನ್ನು ಇಟ್ಕೊಂಡು ಯಾವುದೋ ಒಂದು ಬೆಟ್ಟದ ಮೇಲೆ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿರೋ ರೀತಿ ಇಲ್ಲಿ ಪ್ರತಿಬಿಂಬಿಸಿದ್ದಾರೆ. ತುಂಬ ಚೆನ್ನಾಗಿದೆ.
ಲಿಂಗು ದರ್ಶನ ತೆಗೆಯೋರು ಫೋಟೋಗಳು ರೆಡಿ ಮಾಡ್ಕೊಳ್ಳಿ. ಬೇಗ ಬೇಗ ಹಂಗೆ ಮೂವ್ ಆಗ್ತಾ ಇರ್ಬೇಕು, ಮೂವ್ ಆಗ್ತಾ ಇರ್ಬೇಕು,
ದರ್ಶನ ಮಾಡಿ ಬನ್ನಿ, ದರ್ಶನ ಮಾಡಿ ಬನ್ನಿ,
ಮಹೇಶ್.
ದರ್ಶನ ಮಾಡಿ ಬನ್ನಿ.
ಬನ್ರಿ, ಆದವ್ರು ಆದವ್ರು ಮುಂದೆ ಬನ್ರಿ, ಮುಂದೆ ಬನ್ರಿ, ವಿಡಿಯೋ ಮಾಡ್ಕೊಂಡ್ರೆ ಮುಂದೆ ಬನ್ರಿ.
ಹಾಗೆ ಇನ್ನೊಂದು ಏನಪ್ಪ ಅಂತ ಅಂದರೆ, ಈ ಐಸ್ ಮಂಜುಗಡ್ಡೆ ಇದೆಯಲ್ಲ, ಐಸ್ ಕ್ಯೂಬ್ಸಲ್ಲಿ ಶಿವಲಿಂಗನ ಮಾಡಿದ್ದು ತುಂಬ ಚೆನ್ನಾಗಿದೆ. ಇದು ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗ. ಸೊ ಪ್ರತಿಯೊಂದು ದೇವಸ್ಥಾನಕ್ಕೂ ಅದರದೇ ಆದಂತಹ ಒಂದು ವಿಶಿಷ್ಟತೆ ಇದೆ. ಸೊ ಆ ರೀತಿ. ಆಮೇಲೆ ಸಚ್ಚುಗೆ ಮಮ್ಮಿ ನನಗೆ ವಿಭೂತಿ ಇಟ್ಟಿಲ್ಲ ಅಂತ ಅಂದ. ಸರಿ, ಅವನಿಗೆ ವಿಭೂತಿ ಇಟ್ಟು ನಾನು ವಿಭೂತಿಯನ್ನು ಇಟ್ಕೊಂಡೆ. ಆಮೇಲೆ ಈಚೆ ಬಂದ್ವಿ, ಪ್ರಸಾದ ವಿನಿಯೋಗನೇ ನಡೀತಾ ಇತ್ತು. ತುಂಬ ಚೆನ್ನಾಗಿತ್ತು ಪ್ರಸಾದ. ಪ್ರಸಾದ ಬಂದು ಉಪ್ಪಿಟ್ಟು ಹಾಗೆ ಚಟ್ನಿ ಮಾಡಿದರು. ಒಂಚೂರು ಕೂಡ ಈರುಳ್ಳಿ ಬೆಳ್ಳುಳ್ಳಿಯನ್ನು ಯೂಸ್ ಮಾಡಿರಲಿಲ್ಲ. ಸೊ ತುಂಬ ಕ್ರೌಡ್ ಇತ್ತು ಸ್ನೇಹಿತರೆ. ಎಷ್ಟು ಜನ ಇದ್ದರು ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗೆ ಇಲ್ಲೆಲ್ಲರೂ ಕೂಡ ಕೈಯಲ್ಲೇ ಕಿತ್ಕೊತಾ ಇದ್ರು ತಟ್ಟೆನ, ನೋಡಬೇಕಿತ್ತು. ನಾನು ಸ್ವಲ್ಪ ಉಪ್ಪಿಟ್ಟು ಮತ್ತು ಚಟ್ನಿಯನ್ನು ಹಾಕಿಸ್ಕೊಂಡೆ. ಬಟ್ ನಿಜವಾಗ್ಲೂ ಪ್ರಸಾದ ತುಂಬಾ ರುಚಿಯಾಗಿತ್ತು. ಹೇಳ್ತಾರಲ್ಲ, ದೇವ್ರ ಪ್ರಸಾದ ತಿಂದಷ್ಟು ರುಚಿ ಜಾಸ್ತಿ ಅಂತ. ಆಮೇಲೆ ಕೊನೆಗೆ ನಾವು ಈಚೆ ಬಂದ್ವಿ. ಸುನಿಗೆ ಎಲ್ಲಿದ್ದೀರಾ ಅಂತ ಫೋನ್ ಮಾಡಿದೆ. ನಾವು ಬಂದಿದ್ದೀವಿ ಬಾ ಅಂತ ಅಂದರು. ಈಗ ನಾನು ದೀಕ್ಷಾ ಸಚ್ಚು ಎಲ್ಲ ಕುತ್ಕೊಂಡು ತಿಂತಾ ಇದ್ದೀವಿ. ಸುನಿ ದೀಕ್ಷಾ ಇಬ್ಬರೂ ತಿಂದ್ಬಿಟ್ಟು ಕೂತಿದ್ದಾರೆ ನೋಡಿ ಬುದ್ಧಿವಂತರು. ಹಾಗೆ ನೀರು ಕೂಡ ಬಿಸ್ಲರಿ ವಾಟ್ರು ಕೂಡ ತರಿಸ್ಬಿಟ್ಟಿದ್ರು. ಹಾಗೆ ಒಮ್ಮೆ ಆ ಕ್ರೌಡ್ನ ನೋಡಿ ಎಷ್ಟು ಜನ ಇದ್ದಾರೆ ಅಂತ, ಸಿಕ್ಕಾಪಟ್ಟೆ ಜನ ಇದ್ದರು ಸ್ನೇಹಿತರೆ. ಆ ಜನಗಳಲ್ಲಿ ಕಳೆದೋಗ್ಬಿಟ್ರಂತೂ ಸಿಗೋದಿಲ್ಲ, ಅಷ್ಟು ಜನ ಇದ್ರು. ಇಲ್ಲಿ ಪ್ರಸಾದ ತೆಗೆದುಕೊಂಡು ಸಚ್ಚು ಬಂಡೆ ಮಠ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹಠ ಮಾಡ್ದ. ಸರಿ ಆಯಿತು ನಡಿಯಪ್ಪ ಅಂತ ಕರ್ಕೊಂಡೋದ್ವಿ. ರಾತ್ರಿ ಬಂದಿದ್ದು ನಮ್ಗೆ ನಂಬ್ತಿರೋ ನಂಬಲ್ವೋ, ಹನ್ನೊಂದು ಗಂಟೆಗೆ ಬಂದಿದ್ದೀವಿ ಮನೆಗೆ. ಹಾಗೆ ಇಲ್ಲಿ ಆ ಶಿವಲಿಂಗಕ್ಕೆ ನೀವೇ ಹಾಲನ್ನ ಹಾಕಿ ಪೂಜೆ ಮಾಡ್ಕೊಂಡು ಬರ್ಬೋದಿತ್ತು. ಸೊ ನಾನು ಕೂಡ ಹೋಗಿ ಹಾಲನ್ನ ಹಾಕಿ ಹಾಲಭಿಷೇಕ ಮಾಡಿಬಿಟ್ಟು ಪೂಜೆಯನ್ನು ಮಾಡ್ಕೊಂಡು ಬಂದೆ. ಸಚ್ಚು ವಿಡಿಯೋ ಮಾಡ್ತಾ ಇದ್ದಾನೆ ನೋಡಿ. ಆ ನಂತರ ಬಸವನ ಕಿವಿಲಿ ಹೇಳ್ತಾ ಇದ್ದೆ, ನಮ್ಮ ಇಷ್ಟಗಳನ್ನು ಬಸವಣ್ಣನ ಕಿವಿಲಿ ಹೇಳೋವಂಥ ವಾಡಿಕೆ. ಸೊ ಏನಾದರೂ ಹರಕೆ ಇತ್ತು ಅಥವಾ ಏನಾದರೂ ಆಗಬೇಕು ಅಂತಿದ್ರೆ ಕಿವಿಲಿ ಹೇಳಿ ಅಂತ ಹೇಳ್ತಾರೆ. ನಾನು ಅದನ್ನು ಹೇಳ್ತಿದ್ದೆ. ಸಚ್ಚು ಹೇಗೆ ಹೇಳ್ತಾ ಇದ್ದ, ಏನು ಕೇಳ್ಕೊಂಡ್ರಿ ನೀವು, ನನ್ನ ಬಗ್ಗೆ ಕೇಳ್ಕೊಂಡ್ರಾ ಅಕ್ಕ ಬಗ್ಗೆ ಕೇಳ್ಕೊಂಡ್ರಾ ಅಂತ ಕೇಳ್ತಾ ಇದ್ದ. ಹಾಗೆ ಬನ್ನಿ ಇಲ್ಲಿ ಸ್ಪೆಷಲ್ ಟಿಕೆಟ್ಸನ್ನು ತೊಗೊಂಡು ನಾವು ಹೊರಟ್ವಿ. ಸ್ಪೆಷಲ್ ಟಿಕೆಟ್ ಬಂದು ಐವತ್ತು ರೂಪಾಯಿ. ಕಳೆದ ವರ್ಷ ಮಮ್ಮಿ ಡ್ಯಾಡಿ ಇಬ್ಬರು ಹೋಗಿದ್ರು ಬೆಳಗ್ಗೆನೆ. ಎರಡೆರಡು ಲಾಡು ಕೊಟ್ಟಿದ್ದರು. ನನಗೆ ಸಾಯಂಕಾಲ ರಾತ್ರಿ ಹೋದಾಗ ಐವತ್ತೈವತ್ತು ರೂಪಾಯಿಂದ ಎರಡು ಟಿಕೆಟ್ ತೊಗೊಂಡೋಗಿದ್ದೆ. ಬಟ್ ಆದರೆ ಲಾಡು ಕೊಟ್ಟಿರಲಿಲ್ಲ. ಅದಕ್ಕೆ ನಾನು ನನಗೆ ಲಾಡುನೇ ಕೊಟ್ಟಿಲ್ಲ ಅಂತಿದ್ದೆ. ನಮ್ಮನೆಯವ್ರು ಹೋಗಲಿ ಬಿಡೆ, ಲಾಡು ಕೊಟ್ಟಿಲ್ಲ ಅಂತ ಇಷ್ಟೆಲ್ಲ ಇದು ಮಾಡ್ತೀಯಲ್ಲ ಅಂತ ರೇಗಿಸ್ತಾಯಿದ್ರು. ಖಾಲಿ ಆಗಿಬಿಟ್ಟಿತ್ತು ಅನ್ನೋ ದೃಷ್ಟಿಯಿಂದ ಲಾಡು ಕೊಟ್ಟಿರಲಿಲ್ಲ. ಇದು ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಮೊದಲನೇ ಪೂಜೆ ಯಾರಿಗೆ? ವಿಘ್ನಹರ ಗಣಪತಿಗೆ. ಸೊ ಪ್ರತಿ ಎಲ್ಲ ದೇವಸ್ಥಾನದಲ್ಲಿ ಹೋದರೂ ಮೊದಲನೇ ಎಂಟ್ರೆನ್ಸಲ್ಲಿ ಗಣಪತಿ ಇದ್ದೇ ಇರ್ತಾರೆ. ಹಾಗೆ ಒಳಗಡೆ ಬರ್ತಿದ್ದಾಗೇ ಇಲ್ಲಿ ಶಿವ ಪಾರ್ವತಿಯನ್ನು ಒಂದು ಸ್ಟ್ಯಾಚ್ಯೂಯನ್ನು ಇಟ್ಟಿದ್ರು. ತುಂಬ ಚೆನ್ನಾಗಿ ಕಾಣ್ತಿತ್ತು. ನಿಜವಾದ ಸಾಕ್ಷಾತ್ ಶಿವನೇ ಪಾರ್ವತಿನೇ ಬಂದು ಇಲ್ಲಿ ನೆಲೆಸಿದಾರೇನೋ ಅನ್ನೋ ರೀತಿ ಕಾಣಿಸ್ತಾ ಇತ್ತು. ಹಾಗೆ ಈ ಬಾರಿ ಇಲ್ಲಿ ಜೋಳದಲ್ಲಿ ಅಲಂಕಾರ ಮಾಡಿದರು. ಲಾಸ್ಟ್ ಇಯರು I think ದ್ರಾಕ್ಷಿ, ಆ್ಯಪಲ್ ಆ ಥರ ಎಲ್ಲದ್ರ ಮೇಲೂ ಅಲಂಕಾರ ಮಾಡಿದರು. ಈ ಸತಿ ಜೋಳದ ಅಲಂಕಾರ ಹಾಗೆ ದ್ರಾಕ್ಷಿ ಅಲಂಕಾರ ಗುಚ್ಚು ಗುಚ್ಚಿನೇ ತೊಗೊಂಡು ಬಂದು ನೇತಾಕಿದ್ರು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕೆಲವು ಗಂಡಸರು ದೇವಸ್ಥಾನಕ್ಕೆ ಬಂದರೂ ಅವ್ರ ಚಿಲ್ಲರೆ ಬುದ್ಧಿಯನ್ನು ಬಿಡೋದಿಲ್ಲ ಅನ್ನೋದಕ್ಕೆ ನಿನ್ನೆದೊಂದು ಇನ್ಸಿಡೆಂಟ್ ಹೇಳ್ತೀನಿ. ದೇವಸ್ಥಾನದಲ್ಲಿ ಬಂದು ಬೇಕು ಬೇಕು ಅಂತ ಈ ಬಸ್ ಹತ್ರ ಕೈನ ಹಿಂಗೆ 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 ತಾಕ್ಸೋದು ಬೇಕು ಬೇಕು ಅಂತ. ಕೆಲವರು ತುಂಬ ಲೋ ಲೆವೆಲ್ ಅನಿಸುತ್ತೆ, ಮನೇಲಿ ಹೆಂಡತಿ ಮಕ್ಳು ಇರ್ತಾರೆ, ಬಟ್ ಆದರೂ ಈ ರೀತಿ ಅದು ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಇದನ್ನೆಲ್ಲ ನೋಡಿ ನನಗೆ ನನ್ನ ಚೈಲ್ಡ್ಹುಡ್ ನೆನಪಾಗ್ತಿತ್ತು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ಸಂತೋಷ ಆಯಿತು. ಹಾಗೆ ಮುಂದೆ ಬಂದ್ವಿ. ನಾವೆಲ್ಲ ಪ್ರತಿ ವರ್ಷನೂ ಬರ್ತೀವಿ, ನಾನು, ಸಚ್ಚು, ಸುನಿ, ದೀಕ್ಷಾ ಎಲ್ಲ. ಸೊ ಈ ವರ್ಷ ಕೂಡ ಬಂದಿದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಸ್ಪೆಷಲ್ ಟಿಕೆಟ್ ತೊಗೊಂಡು ಹೋಗಿದ್ವಿ. ಬಟ್ ಕ್ರೌಡ್ ಇತ್ತು, ಸುಮಾರು ಒಂದು ಮುಕ್ಕಾಲು ಅವರ್ ತೊಗೊಳ್ತು ದರ್ಶನ ಮುಗಿಸ್ಕೊಂಡು ಬರಲಿಕ್ಕೆ. ಎಸ್, ಈಗ ಬನ್ನಿ ಮನೆಗೆ ಹೋಗೋಣ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ Mahashivratri ಹಬ್ಬದ ಶುಭಾಶಯಗಳು. ಇಲ್ಲಿಂದ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಹಾಗೆ ಇಲ್ಲಿ ಕೆಲವೊಂದು ಸ್ಟಾಲ್ಗಳನ್ನು ಹಾಕ್ಕೊಂಡಿದ್ರು. ಈ ಸ್ಟಾಲ್ಗಳಲ್ಲಿ ಏನೆಲ್ಲ ಸಿಗ್ತಿದೆ ಹಾಗೆ ಒಂದ್ಸತಿ ಕಣ್ಣು ಹಾಯಿಸೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಯೂಶ್ವಲಿ ಹೆಣ್ಮಕ್ಳಿಗೆ ಈ ಥರ ಇದ್ದರೆ ಒಂದ್ಸತಿ ತೊಗೊಳ್ತೀವೋ ಇಲ್ವೋ, ಒನ್ಸ್ ಹಿಂಗೆ ಹೋಗಿ ಹಿಂಗೆ ನೋಡ್ಕೊಂಡು ಬರೋದ್ರಲ್ಲಿ ಇರೋ ಸಮಾಧಾನ ಏನು ಹೇಳೋದು, I think ನಿಮ್ಗೆ ಅರ್ಥ ಆಗತ್ತೆ ಅಂತ ಅಂದ್ಕೊಳ್ತೀನಿ. ಸುಮ್ಮನೆ ಏನಾದರೂ ಹೋಗಿ ನೋಡ್ಕೊಂಬರ್ಬೇಕು, ನಾವಂತೂ ಸುಮ್ಮನೆ ಅಂತೂ ಇರೋದಿಲ್ಲ. ಸೊ ಇಲ್ಲೆಲ್ಲ ಕೆಮಿಕಲ್ ಫ್ರೀ ಆರ್ಗ್ಯಾನಿಕ್ಕು ಸುಮಾರು ಐಟಮ್ಗಳನ್ನ ಇಟ್ಟಿದ್ರು. ಗಂಜಲ ಆಗಿರ್ಬೋದು, ಈವನ್ ಗಂಜಲನ ಟೆಟ್ರಾ ಪ್ಯಾಕಲ್ಲಿ ಕೂಡ ಮಾಡ್ತಾಯಿದ್ರು. ಅದೊಂದು ವಿಶೇಷತೆ ಅಂತ ಅನ್ನಿಸ್ತು. ಹಾಗೆ ಇಲ್ಲಿ ಪ್ರತಿ ಬಾರಿ ಇಲ್ಲೇ ಪ್ರಸಾದನ ಕೊಡುವಂಥದ್ದು ನೋಡಿ, ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ಸೊ ಹಾಗೆ ಇಲ್ಲಿ ಇಲ್ಲಿ ಕೆಲವೊಂದು ಬುಕ್ ಸ್ಟಾಲ್ಸ್ಗಳನ್ನ ಹಾಕ್ಕೊಂಡಿದ್ರು. ಇದು ಬಂದು ನಮ್ಮ ಅಂದರೆ ಜನಗಳಿಗೆ ಉಪಯೋಗ ಆಗುವಂತಹ ಕೂದಲು ಸಮಸ್ಯೆ ಆಗಿರ್ಬೋದು, ಮಂಡಿ ನೋವು, ಅಥವಾ ಓದೋದು ಯಾವ ರೀತಿ ಓದಬೇಕು, ಮೆಡಿಟೇಷನ್ ಯಾವ ರೀತಿ ಮಾಡಬೇಕು, ಹಾಗೆ ಸ್ನಾನ ಮಾಡೋದ್ರಿಂದ ಏನೇನು ಉಪಯೋಗ, ಆಮೇಲೆ ಸುಮಾರು ಕೆಲವೊಂದು ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಉಪಯೋಗ ಆಗುವಂತಹ ಕೆಲವು ಬುಕ್ಸ್ಗಳನ್ನ ಇಟ್ಟು ಸೇಲ್ ಮಾಡ್ತಾಯಿದ್ರು. ಹಾಗೆ ಈಚೆ ಸಣ್ಣ ಸಣ್ಣದಾಗಿ ಕೈ ಅಂಗಡಿಗಳನ್ನು ಹಾಕ್ಕೊಂಡಿದ್ರು. ಏನೇ ಆಗಲಿ ವಿಂಡೋ ಶಾಪಿಂಗಲ್ಲಿ ನೋಡೋದೇ ಒಂದು ಚಂದ, ತೊಗೊಳ್ತೀವೋ ಇಲ್ವೋ ಅದು ಸೆಕೆಂಡ್ರಿ. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಯೂಶ್ವಲಿ ಕಡಲೆಪುರಿಯನ್ನು ತೆಗೆದುಕೊಂಡು ಮನೆಗೆ ಹೋಗೇ ಹೋಗ್ತಾರೆ. ಸೊ ಎಲ್ಲರಿಗೂ ಕೂಡ ಕಡಲೆಪುರಿಯಲ್ಲಿ ಮಾರಾಟ ಮಾಡ್ತಾಯಿದ್ರು. ಹಾಗೆ ಬಳೆಗಳು ಸುಮಾರು ಐಟಮ್ಮು ಇಟ್ಕೊಂಡಿದ್ರು. ಇದು ಸಾಣಿ ಬಳೆಗಳಿರ್ತಾವಲ್ಲ, ಅದು ಎಷ್ಟು ವರ್ಷ ಇಟ್ಟರೂ ಹಾಳಾಗೋದಿಲ್ಲ. Buy anything at hundred rupees. ಇದು ನೋಡಿ, ಏನಾದರೂ ಪರ್ಚೇಸ್ ಮಾಡಿ ನೂರು ರೂಪಾಯಿ. ಪಾತ್ರೆಗಳು, ತೂತ್ಸೋರ ಕಜಾಲ್ರಿ ಅಥವಾ ಬೇಸನ್ ಅಂತ ಹೇಳ್ತಾರೆ ಕೆಲವರು, ಬೋಸಿ ಅಂತ ಕರೀತಾರೆ ಅದನ್ನು. ಹಾಗೆ ಇಪ್ಪತ್ತು ರೂಪಾಯಿನ ಸೇಲ್ ಕೂಡ ಆರ್ಗನೈಸ್ ಮಾಡಿದರು. ಇಪ್ಪತ್ತು ರೂಪಾಯಿನ ಸೇಲಲ್ಲಿ ಸುಮಾರು ಚಾಕು, ಸುಮಾರು ಐಟಮ್ಸ್ ಇತ್ತು ಅಡುಗೆ ಮನೆಗೆ ಯೂಸ್ ಆಗುವಂಥದ್ದು. ಈ ರೀತಿ ರಿಂಗ್ಸ್ಗಳ ಆಟಗಳು ಕೂಡ ಆಟ ಆಡ್ತಾಯಿದ್ರು ಸುಮಾರು ಜನ. ಅದು ಇಪ್ಪತ್ತು ರೂಪಾಯಿಗೆ ಐದು ರಿಂಗ್ ಕೊಡ್ತಾರೆ. ಈ ಬಾರಿ Mahashivratri ಹಬ್ಬನ ನೀವೇ ಹೇಗೆಲ್ಲ ಆಚರಣೆ ಮಾಡಿದ್ರಿ ಅಂತ ನನಗೆ ತಿಳಿಸಿ. ಹಾಗೆ ಜಾಗರಣೆ ಎಷ್ಟು ಜನ ಇದ್ರಿ, ಜಾಗರಣೆ ಟೈಮಲ್ಲಿ ಏನೆಲ್ಲ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತಷ್ಟು ವೀಡಿಯೋಸ್ ಜೊತೆ ಸಿಗ್ತೀನಿ ಸ್ನೇಹಿತರೆ. Thank you, bye. Once again happy Mahashivratri.